ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ರಾಜಸೂಯಯಾಗ ವಿಚಾರದಲ್ಲಿ ಶ್ರೀಕೃಷ್ಣ ಧರ್ಮರಾಜ ಭೀಮರಲ್ಲಿ ಅನ್ಯೋನ್ಯ ವಿವಾದಗಳು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧರ್ಮರಾಜನು ಕೃಷ್ಣನನ್ನು ಕುರಿತು, ವಾಸುದೇವ, ನೀನು ಧೀಮಂತನಾದುದರಿಂದ ಯುಕ್ತವಾದುದನ್ನೇ ಹೇಳಿದೆ. ಬೇರೆ ಯಾವನು ಹೀಗೆ ಹೇಳಲಾರನು. ಸಂಶಯಗಳು ಬಂದ ವೇಳೆಯಲ್ಲಿ ಅದನ್ನು ಪರಿಹಾರ ಮಾಡುವುದಕ್ಕೆ ನಿನಗಿಂತಲೂ ಬೇರೆ ಸಮರ್ಥನಾದವನು ಭೂಮಿಯಲ್ಲಿಯೇ ಇಲ್ಲ. ತಮ್ಮ ತಮ್ಮಷ್ಟಕ್ಕೆ ಭೋಗಗಳನ್ನು ಅನುಭವಿಸುತ್ತಿರುವ ರಾಜರು ಮನೆ ಮನೆಗೂ ಇರುವರು. ಆದರೆ ಅವರೆಲ್ಲರಿಗೂ ಸಾಮ್ರಾಜ್ಯವು ಲಭಿಸಲಾರದು. ಸಾಮ್ರಾಟ್ ಎಂಬಿ ಪಟ್ಟವು ಬಹಳ ಕಷ್ಟದಿಂದ ದೊರೆಯತಕ್ಕದ್ದು. ಲೋಕದಲ್ಲಿ ಮತ್ತೊಬ್ಬರ ಪ್ರಭಾವವನ್ನು ಚೆನ್ನಾಗಿ ತಿಳಿದವನು ತನ್ನನ್ನು ತಾನೇ ಪ್ರಶಂಸೆ ಮಾಡಿಕೊಳ್ಳುವುದು ಉಚಿತವೇ? ಇತರರೊಡನೆ ಕಲೆತಿರುವಾಗ ಆ ಗುಂಪಿನಲ್ಲಿ ಎಲ್ಲರ ಪ್ರಶಂಸೆಗೆ ಯಾವನು ಪಾತ್ರನೋ ಅವನೇ ಪೂಜಿಸಲ್ಪಡುವನು. ಈ ಭೂಮಿಯಾದರೂ ಬಹು ವಿಶಾಲವಾಗಿ ಅನೇಕ ದೇಶ ವಿಭಾಗಗಳುಳ್ಳದ್ದು, ಬಹುರತ್ನಗಳಿಂದ ಸಮೃದ್ಧವಾದುದು. ಬಹುದೂರ ಸಂಚಾರ ಮಾಡಿ ಅನೇಕ ವಿಷಯಗಳನ್ನು ಕಂಡು ತಿಳಿದವನೇ ತನ್ನ ಶ್ರೇಯಸ್ಸಿಗೆ ದಾರಿಯೇನೆಂದು ತಿಳಿಯಬಲ್ಲನು. ಆದುದರಿಂದ ನಿನ್ನ ಮಾತುಗಳನ್ನು ಕೇಳಿದ ಮೇಲೆ ಯಾಗ ಪ್ರಯತ್ನವನ್ನು ಬಿಟ್ಟು ಸುಮ್ಮನಾಗುವುದೇ ಮೇಲೆಂದು ನನಗೆ ತೋರಿದೆ. ಅಂತಹ ಶ್ರಮದಿಂದಲೇ ನನಗೆ ಕ್ಷೇಮವುಂಟು. ಸುಮ್ಮನೆ ಯಾಗವನ್ನು ಆರಂಭಿಸಿಬಿಟ್ಟ ಮಾತ್ರದಿಂದಲೇ ಉತ್ತಮ ಪದವಿಯು ಬರಲಾರದು ಎಂಬುದೇ ನನಗೂ ಅಭಿಪ್ರಾಯವು. ಆದರೆ ಧೀರ ಮನಸ್ಸುಳ್ಳ ನಮ್ಮ ಕುಲದವರಾದ ಈ ಭೀಮಾದಿಗಳ ಅಭಿಪ್ರಾಯವೇ ಬೇರೆ. ತಮ್ಮಲ್ಲಿ ಯಾವನಾದರೊಬ್ಬನು ಎಂದಾದರೂ ಎಲ್ಲ ರಾಜರಿಗಿಂತಲೂ ಮೇಲೆನಿಸಿಕೊಳ್ಳುವನೆಂದೇ ಇವರು ತಿಳಿದಿರುವರು. ಆದರೇನು, ನಮಗಾದರೂ ಆ ಜರಾಸಂಧನ ಭಯವು ತಪ್ಪಿದುದಲ್ಲ. ನಾವು ಹಿಂದೆ ಆ ಜರಾಸಂಧನ ದೌಷ್ಟ್ಯಕ್ಕಾಗಿ ಅವನಿಗೆ ಭಯಪಡುತ್ತಲೇ ಇದ್ದವರು. ಕೃಷ್ಣ, ಅಷ್ಟೇಕೆ, ನೀನಾದರೂ ಮೂರು ಲೋಕಗಳಲ್ಲಿಯೂ ಯಾರಿಗೂ ದುರ್ಜಯನು. ನಾವೆಲ್ಲರೂ ನಿನ್ನ ಬಾಹುವೀರ್ಯವನ್ನು ನಂಬಿ ಬದುಕತಕ್ಕವರು. ಅಂತಹ ನೀನೇ ಜರಾಸಂಧನಿಗೆ ಹೆದರುವಾಗ ನಮ್ಮನ್ನು ನಾವು ಬಲಾಢ್ಯರೆಂದು ಹೇಗೆ ತಾನೇ ತಿಳಿಯಬಹುದು? ಓ ಮಾಧವ, ನಿನ್ನಿಂದಾಗಲಿ ಬಲರಾಮನಿಂದಾಗಲಿ ಭೀಮಾರ್ಜುನರಲ್ಲಿ ಯಾರೊಬ್ಬರಿಂದಾಗಲಿ ಆ ಜರಾಸಂಧನನ್ನು ಕೊಲ್ಲುವುದಕ್ಕೆ ಸಾಧ್ಯವೇ ಸಾಧ್ಯವೇ ಎಂದು ನಾನು ಬಾರಿ ಬಾರಿಗೂ ನನ್ನಲ್ಲಿ ವಿಮರ್ಶಿಸುತ್ತಲೇ ಇರುವೆನು. ಕೇಶವ, ನಿನಗೆ ಸಮಸ್ತ ಕಾರ್ಯಗಳಿಗೂ ನೀನೇ ಪ್ರಮಾಣಭೂತನು. ನೀನು ಹೇಳಿದಂತೆ ನಡೆಯುವುದು ನನ್ನ ಕರ್ತವ್ಯವು ಎಂದನು. ಆಗ ಭೀಮನು ಕೃಷ್ಣನನ್ನು ಧರ್ಮರಾಜನನ್ನು ನೋಡಿ, ಅಣ್ಣ, ಉಪಾಯಗಳನ್ನು ತಿಳಿಯದೆ ಕಾರ್ಯಾರಂಭಕ್ಕೆ ಹಿಂಜರಿಯುತ್ತಾ ದುರ್ಬಲವೆನಿಸಿದ ರಾಜನು ಬಲಾಢ್ಯರನ್ನು ಎದುರಿಸಿದಾಗ ಹುತ್ತದಂತೆ ಸುಲಭವಾಗಿ ಕೆಡಹಲ್ಪಡುವುದು ನಿಜವೇ. ದುರ್ಬಲನಾದರೂ ಸೋಮಾರಿತನವಿಲ್ಲದೆ ಪ್ರಯತ್ನ ಪರನಾಗಿ ನೀತಿಯನ್ನು ಹಿಡಿದು ಉಪಾಯಗಳನ್ನು ಸರಿಯಾಗಿ ಪ್ರಯೋಗಿಸಿದರೆ ತನಗಿಂತ ಬಲಾಢ್ಯನಾದ ಶತ್ರುವನ್ನಾದರೂ ಜಯಿಸಿ ತನ್ನ ಕಾರ್ಯವನ್ನು ಸಾಧಿಸುವನು. ಈ ಕೃಷ್ಣನಲ್ಲಿ ಉಪಾಯವು, ನನ್ನಲ್ಲಿ ಬಲವು, ಧನಂಜಯನೆಂದು ಹೆಸರುಗೊಂಡ ಅರ್ಜುನನಲ್ಲಿ ಜಯವೂ ಸಿದ್ಧವಾಗಿರುವಾಗ ನಾವು ಮೂವರು ಸೇರಿದರೆ ಜರಾಸಂಧನನ್ನು ನಿಗ್ರಹಿಸುವುದೊಂದು ದೊಡ್ಡದೇ. ಮೂರು ಅಗ್ನಿಗಳು ಯಾಗವನ್ನು ಪೂರ್ತಿಗೊಳಿಸುವಂತೆ ನಾವು ಮೂವರು ಆ ಜರಾಸಂಧನನ್ನು ಸಾಧಿಸಬಲ್ಲೆವು. ಓ ಕೃಷ್ಣ, ಅಣ್ಣನಾದ ಧರ್ಮರಾಜನು ನಿನ್ನ ಬುದ್ಧಿಯನ್ನು ಆಶ್ರಯಿಸಿ ಸಮಸ್ತವನ್ನು ಸಾಧಿಸುವನು. ನೀನು ನಮಗೆ ನಾಥನಾಗಿರುವಾಗ ನಮಗೆ ಜಯವು ಯಾವಾಗಲೂ ಸಿದ್ಧವೇ ಎಂದನು. ಅದಕ್ಕೆ ಆ ಕೃಷ್ಣನು ಭೀಮನ ಮಾತಿಗೆ ಪ್ರತ್ಯುತ್ತರವಾಗಿ, ಬಾಲನಾದವನು ಮುಂದಾಲೋಚನೆಯಿಲ್ಲದೆ ಕಾರ್ಯವನ್ನು ಆರಂಭಿಸುವನು, ಮುಂದೆ ಬರುವುದನ್ನು ಕಾಣನು. ಹೀಗೆ ಕಾರ್ಯಾತುರವೇ ಪ್ರಧಾನವಾಗಿ ಉಳ್ಳ ಮತ್ತು ಬಾಲಿಶನಾದವನನ್ನು ಕ್ಷತ್ರಿಯರು ನೋಡಿದಾಗ ಸುಮ್ಮನಿರಲಾರರು. ಅಂಥವನು ತಲೆ ಎತ್ತುವುದಕ್ಕೆ ಮೊದಲೇ ಅಡಗಿಸಿ ಬಿಡುವರು. ಜಯಿಸಬೇಕಾದ ಬಾಹ್ಯಾಭ್ಯಂತರ ಶತ್ರುಗಳನ್ನು ಜಯಿಸಿದುದರಿಂದ ಮಾಂಧಾತೃವು, ಪ್ರಜಾ ಪರಿಪಾಲನದಿಂದ ಭಗೀರಥನು, ತಪೋವೀರ್ಯದಿಂದ ಕಾರ್ತವೀರ್ಯನು, ನೀತಿ ಬಲದಿಂದ ಭರತನು, ಐಶ್ವರ್ಯದಿಂದ ಮರುತ್ತರಾಜನು ಸಾಮ್ರಾಟುಗಳೆನಿಸಿಕೊಂಡುದಾಗಿ ಹೇಳಿರುವೆವು. ಈ 5 ಮಂದಿ ಸಾಮ್ರಾಟರು ತಮ್ಮ ಕೀರ್ತಿಯಿಂದ ತಮ್ಮ ಕುಲಪರಂಪರೆಯವರನ್ನೆಲ್ಲ ಬೆಳಗುತ್ತಿರುವರು. ಎಲ್ಲ ಯುಗದಲ್ಲಿಯೂ ಇಂತಹ ಸಾಮ್ರಾಟುಗಳಿರುವರು. ಓ ಯುಧಿಷ್ಠಿರ, ಆದುದರಿಂದ ಜಯಿಸಬೇಕಾದವರನ್ನೆಲ್ಲ ಜಯಿಸುವುದು, ಪ್ರಜೆಗಳನ್ನು ಚೆನ್ನಾಗಿ ಪರಿಪಾಲಿಸುವುದು, ತಪಸ್ಸನ್ನು ಮಾಡುವುದು, ಧನವನ್ನು ವೃದ್ಧಿಗೊಳಿಸುವುದು, ನೀತಿಗಳನ್ನು ಅಂದರೆ ಉಪಾಯಗಳನ್ನು ಪ್ರಯೋಗಿಸುವುದು, ಈ 5 ವಿಧದಿಂದಲೂ ಸಾಮ್ರಾಟನಾಗಿರಬೇಕೆಂಬ ಕೋರಿಕೆಯುಳ್ಳ ನಿನಗೆ ಬೃಹದ್ರಥ ಪುತ್ರನಾದ ಜರಾಸಂಧನನ್ನು ಜಯಿಸಬೇಕಾದುದು ಅವಶ್ಯವಲ್ಲವೇ? ಅದು ಈಗ ನಿನಗೆ ಸಾಧ್ಯವಿಲ್ಲದಂತಿದೆ. ಈ ವಿಚಾರವನ್ನು ನೀನು ಚೆನ್ನಾಗಿ ಯೋಚಿಸು. 101 ಕುಲದ ರಾಜರು ಅವನನ್ನು ನಿಗ್ರಹಿಸಲಾರದೆ ಹೆದರುತ್ತಿರುವರು. ಆದುದರಿಂದ ಈಗ ಆ ಜರಾಸಂಧನೆ ತನ್ನ ಬಲದಿಂದ ಸಾಮ್ರಾಜ್ಯವನ್ನು ಸಾಧಿಸುತ್ತಿರುವನು. ರತ್ನ ಭಾಗಿಗಳಾದ ದೊಡ್ಡ ದೊಡ್ಡ ರಾಜರು ಕೂಡ ತಾವು ತಾವು ಸಂಗ್ರಹಿಸಿ ತಂದ ಅಮೂಲ್ಯ ವಸ್ತುಗಳನ್ನು ಕೈ ಕಾಣಿಕೆಯಾಗಿ ಹಿಡಿದು ಆ ಜರಾಸಂಧನ ಮುಂದೆ ಕೈಕಟ್ಟಿ ನಿಂತಿರುವರು. ಬಾಲ್ಯದಿಂದಲೂ ದುರ್ನೀತಿಯನ್ನೇ ಹಿಡಿದಿರುವ ಆ ಜರಾಸಂಧನು ಅದಕ್ಕೂ ಸಂತೋಷಿಸುವ ಹಾಗಿಲ್ಲ. ಅವನು ಮೂರ್ಧಾಭಿಷಿಕ್ತನಾದ ರಾಜರನ್ನೆಲ್ಲ ಬಲಾತ್ಕಾರದಿಂದ ಹಿಡಿದು ವಶ ಮಾಡಿಕೊಳ್ಳುವನು. ಅವನಿಗೆ ಕಷ್ಟವನ್ನು ಕೊಡದ ಮನುಷ್ಯನನ್ನು ಎಲ್ಲಿಯೂ ಕಂಡುದಿಲ್ಲ.
ಆ ಜರಾಸಂಧನು ಸ್ವಲ್ಪ ಕಡಿಮೆಯಾಗಿ 100 ಮಂದಿ ಪ್ರಧಾನ ರಾಜರನ್ನು ತಾನು ಈಗ ಸೆರೆಹಿಡಿದು ತಂದಿಟ್ಟಿರುವನು. ಹೀಗಿರುವಾಗ ದುರ್ಬಲನಾದ ಯಾವ ಸಾಮಾನ್ಯ ರಾಜನು ತಾನೇ ವಿರೋಧಿಸಬಲ್ಲನು? ಆ ಜರಾಸಂಧನು ತಂಡುಲ ಪ್ರಸ್ಥವೆಂಬಲ್ಲಿ ರುದ್ರೋಪಾಸನೆಯನ್ನು ಮಾಡುತ್ತಿರುವನು. ಆ ಶಿವಾಲಯದಲ್ಲಿ ಸಾಮಾನ್ಯ ಜಂತುಗಳಂತೆ ಆ ರಾಜರನ್ನು ಬಲಿಗಾಗಿ ಸೆರೆಹಿಡಿದಿಟ್ಟಿರುವನು. ಆ ರಾಜರಿಗೆ ಇನ್ನು ಪ್ರಾಣದ ಮೇಲೆ ಆಸೆಯೆಲ್ಲಿಯದು? ಯುದ್ಧದಲ್ಲಿ ಶತ್ರುಗಳಿಂದ ಹತನಾದ ಕ್ಷತ್ರಿಯನಿಗಾದರೂ ಶಾಶ್ವತವಾದ ಕೀರ್ತಿ ಗೌರವಗಳುಂಟು. ಆದುದರಿಂದ ಈಗ ನಾವೆಲ್ಲರೂ ಒಂದಾಗಿ ಒಂದಾಗಿ ಸೇರಿ ಆ ಜರಾಸಂಧನನ್ನು ಯುದ್ಧದಲ್ಲಿ ಎದುರಿಸಬಾರದೇಕೆ? ಈಗಾಗಲೇ ಅವನು 86 ಮಂದಿ ರಾಜರನ್ನು ಹಿಡಿದು ತಂದು ಸೆರೆಯಲ್ಲಿ ಇಟ್ಟಿರುವನು. ಶತಸಂಖ್ಯೆಯನ್ನು ಪೂರ್ಣಗೊಳಿಸುವುದಕ್ಕೆ ಇನ್ನೂ 14 ಮಂದಿಯೇ ಬೇಕಾಗಿದೆ. 14 ಮಂದಿಯು ಸಿಕ್ಕಿದೊಡನೆ ಅವನು ಆ ಮಹಾಘೋರವಾದ ಬಲಿಕೃತ್ಯವನ್ನು ಆರಂಭಿಸಿಬಿಡುವನು. ಇಷ್ಟರಲ್ಲಿಯೇ ಯಾವನು ಆ ಕಾರ್ಯಕ್ಕೆ ವಿಘ್ನವನ್ನು ಉಂಟು ಮಾಡುವನು ಅವನಿಗೆ ಲೋಕದಲ್ಲಿ ಅತ್ಯುಜ್ವಲವಾದ ಕೀರ್ತಿಯುಂಟು. ಇದರ ಮೇಲೆ ಆ ಜರಾಸಂಧನನ್ನು ಯಾವನು ಜಯಿಸುವನು ಅವನು ನಿಜವಾಗಿಯೂ ಸಾಮ್ರಾಟೆನಿಸುವನು ಎಂದನು. ಇದು 15ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.